ಹುನ್ನಾರ ಅಂತಿದ್ದಾರೆ ಬಿಜೆಪಿ ಅವರು. ಬಿಜೆಪಿ ಅವರು ಸಿದ್ದರಾಮಯ್ಯ ಅವರು ಕೆಳಗಿಳಿಸೋ ಹುನ್ನಾರ ಮಾಡ್ತಿದ್ದಾರೆ.
ಯಾರಂತಾರೆ?
ಡಿ ಕೆ ಶಿವಕುಮಾರ್ ಅವರು ಹುನ್ನಾರ ಮಾಡ್ತಿದ್ರಂತ ನೀವು.
ಹ್ಮ್ ನೋಡ್ರಿ, ಯಾವ ಹುನ್ನರಲ್ಲಿ ನೋಡ್ರಿ, ಯಾರು ತಪ್ಪು ಮಾಡಿದ್ರೆ ಅವ್ರು ರಾಜೀನಾಮೆ ಕೇಳಾಕತ್ತೀವಿ. ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಯಾವ್ದು ಹೆದರು ಕಾರಣನೇ ಇಲ್ಲ, ಇಳಿಸೋ ಪ್ರಯತ್ನ ಪ್ರಶ್ನೆನೇ ಇಲ್ಲ.
ಹಾಗಾದ್ರೆ ಸರ್ಕಾರ ಬೀಳ್ತದ ಸರ್?
ನೋಡಿ, ನಾವೊಂದು ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಭಾಳ ಸೂಕ್ಷ್ಮ ಪರಿಸ್ಥಿತಿ ಅದ. ಆ, ಯಾವುದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಏನು ಮುಂದೆ ಕಾನ್ಸಿಕ್ವೆನ್ಸ್ ಏನಾಗ್ತದೆ, we have to see.
Sir, ಈ ಪ್ರಕರಣವನ್ನ ಯಾಕ್
Sir, Yatnal ಅವ್ರು ಹೇಳ್ತಾರೆ, ನಿಮ್ಮ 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 ಪಾರ್ಟಿಯವರು ಡಿ ಕೆ ಶಿವಕುಮಾರ್ ಮೇಲೆ ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ವಿಜೇಂದ್ರ ಅವರು.
ನಾನು ವೈಯಕ್ತಿಕ ಹೇಳಿಕೆಗಳ ಬಗ್ಗೆ ವೈಯಕ್ತಿಕವಾದಂಥ ಟಿ ರಿಯಾಕ್ಷನ್ ಕೊಡಕ್ಕೆ ಹೋಗುದಿಲ್ಲ.
ಸರ್, ಈ ಪ್ರಕರಣವನ್ನ ಎರಡ್ ಸಾವಿರದ ಹನ್ನೊಂದರ ಯಡಿಯೂರಪ್ಪ ಪ್ರಕರಣದ ರೀತಿ ತಾಳೆ ಹಾಕಿ ನೋಡ್ತಾ ಇದ್ದಾರೆ ಸರ್. ಇದನ್ನ ಯಾವ ರೀತಿ ನೋಡ್ತಾರೆ
ನೋಡ್ರಿ, ಅವತ್ತಿನ ಪ್ರಕರಣ ಮತ್ತೊಂದು ಒಂದಕ್ಕೊಂದು ಪ್ರಕರಣ ತಾಳೆ ಹಾಕುವಂಥದ್ದಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಏನಿದೆ ಕೇಸು, ಇವತ್ತು ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅಭಿ ಅಭಿಪ್ರಾಯ ಕೊಡ್ತಾ ಇದ್ದಾರೆ. ಇವತ್ತಿನ ನನ್ನ ಪ್ರಕಾರ ಇದರಲ್ಲಿ ಪ್ರೈಮಾ ಫೇಸಿಯ ಮುಖ್ಯಮಂತ್ರಿಗಳು ತಪ್ಪಿರೋದು ಎದ್ದು ಕಾಣ್ತದೆ.
ಸರ್, ಈ ಕ್ಯಾಂಟೋನ್ಮೆಂಟನ್ನು ಕಾರ್ಪೊರೇಷನ್ ಹಸ್ತಾಂತರ ಹೋಗಿ ನೀವು ಮಿನಿಸ್ಟರ್ ಬಿಟ್ಟಿರಿ.
ನಾನು ರ- ಮಾನ್ಯ ರಾಜನಾಥ್ ಸಿಂಗ್ ಅವ್ರಿಗೂ ಭೇಟಿಯಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದೆ. ಅವರಿಗೆ ಅದನ್ನು ಮನವರಿಕೆ ಮಾಡಿಕೊಟ್ಟೆ ಮತ್ತು ಡಿ ಸಿ ಅವರು ನನ್ನ ಕೂಡ ಚರ್ಚೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ಜಾಯಿಂಟ್ ಸರ್ವೆ ನಡೀತಾ ಇದೆ. ಜಾಯಿಂಟ್ ಸರ್ವೆ ಆದಮೇಲೆ ಒಂದು ಕನ್ಕ್ಲೂಷನ್ ಬರ್ಲಿಕ್ಕೆ ಸಾಧ್ಯತೆ. ಮತ್ತು ರಾಜನಾಥ್ ಸಿಂಗ್ ಅವರು ಎಲ್ಲ ವಿಚಾರಗಳನ್ನು ನಾನು ಪ್ರಚುತಪಡಿಸಿದಾಗ, ಎಲ್ಲ ಡೀಟೇಲ್ಸ್ ಕೊಟ್ಟಾಗ ಅವ್ರು ಕನ್ವಿನ್ಸ್ ಆಗಿದ್ದಾರೆ. ಅದಕ್ಕೆ ಅವ್ರ ಕಡೆಯಿಂದ ಏನೊಂದು ಡೈರೆಕ್ಷನ್ ಕೊಡಬೇಕು, ಡೈರೆಕ್ಷನ್ ಕೊಡ್ತೇನೆ ಅಂತ ಹೇಳಿ.
ಸರ್?
ನೋಡ್ರಿ, ಬಂಗ್ಲೋದು ಅಂತಲ್ಲ, ರೆಸಿಡೆನ್ಸಿಯಲ್ ಏರಿಯಾ ಅದಲ್ಲ, ಅದನ್ನ ಅವರು ಕೊಡ್ಲೇಬೇಕಾಗ್ತದೆ. ಅದನ್ನ ಅದನ್ನು ಇಂಟರ್ಪ್ರಿಟೇಷನ್ ತಪ್ಪು ಮಾಡ್ತಾ ಇದ್ದಾರೆ. ಏನದ ಸಿವಿಲ್ ಏರಿಯಾಸ್ ಅಂತ ಏನಿದೆ ಅಲ್ಲ, ಆ ಡೆಫಿನೇಷನ್ ಇಂಟರ್ಪ್ರಿಟೇಷನ್ ಮಾಡೋದು ತಪ್ಪು ಮಾಡ್ತಾ ಇದ್ದಾರೆ.
ಸರ್, ಕರ್ನಾ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಸರ್.
Okay sir, thank you.
ನೋಡಿ, ಇದ್ರ ಬಗ್ಗೆ
ತಾವೆಲ್ಲರೂ ಇದ್ರು ಹತ್ತೊಂಬತ್ತು ಸ- ಸಂಸದರು ನೀಡಿದ್ರು ಕೂಡ ಕರ್ನಾಟಕಕ್ಕೆ ಶೂನ್ಯ.
ನೋಡ್ರಿ, ನಾವು ಒಂದು ಹೇಳ್ತೀನಿ, ಇದರಲ್ಲಿ ಯಾವುದೇ ರೀತಿಯಂಥ ಆ, ಅನ್ಯಾಯ ಅನ್ನುವಂಥ ಪ್ರಶ್ನೆನೇ ಬರುವುದಿಲ್ಲ. ಕರ್ನಾಟಕಕ್ಕೂ ಎಷ್ಟು ಸಾಕಷ್ಟು ನಲವತ್ತೆಂಟು ಸಾವಿರ ಕೋಟಿ ಹೆಚ್ಚು ಇವತ್ತು ಅನುದಾನ ಬರ್ತಾ ಇದೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಪ್ರಾಜೆಕ್ಟ್. ಇವತ್ತು ನೀವು ಉದಾಹರಣೆ ಕೊಡಬೇಕಾದ್ರೆ ನಿಮಗೆ ರೈಲ್ವೆ ಬಜೆಟ್, ರೈಲ್ವೆದಲ್ಲಿ ಒಂದೇ ವರ್ಷದಲ್ಲಿ ಏಳು ಸಾವಿರ ಕೋಟಿ ಬಂದದ್ದು ನಮ್ಮ ಕರ್ನಾಟಕಕ್ಕೆ. ಹಿಂದೆಲ್ಲ ಯು ಪಿ ಎ ಸರ್ಕಾರದಿಂದ ಬರೀ ಏಳ್ನೂರು ಕೋಟಿ, ಒಂದು ವರ್ಷ ವರ್ಷಕ್ಕೆ ಏಳ್ನೂರು ಕೋಟಿ ಬಂದರೆ ಈ ಏಳು ಸಾವಿರ ಕೋಟಿ ಮೇಲೆ ಬರ್ತಾ ಇದೆ. ಹೀಗಾಗಿ ಅವೆಲ್ಲವನ್ನು ಲೆಕ್ಕ ಹಾಕಬೇಕು. ಇವತ್ತು ಯಾವುದೇ ರೀತಿ ಅನ್ಯಾಯ ಆಗಿಲ್ಲ ಅಂತ ನಾನು ಸ್ಪಷ್ಟವಾಗಿ.
Okay sir, thank you sir.